ನಿನ್ನೆಯಿಂದ ಎಲ್ಲಾ ಸುದ್ದಿ ಮಾಧ್ಯಮಗಳಲ್ಲೂ ದರ್ಶನ್ ಈ ತರ ತೋರಿಸ್ಬಿಟ್ರು ಎರಡು ಬೆರಳಲ್ಲಿ. ಸೊ ಮಾಧ್ಯಮದವ್ರಿಗೆ ಮುಖಭಂಗ ಆಗಿದೆ. ಮಾಧ್ಯಮದವ್ರಿಗೆ ಅವರು ತೋರಿಸಿರುವಂತದ್ದು ಎಷ್ಟು ಕೆಟ್ಟದಾಗಂತ ಒಂದು ಸನ್ನೆ ಮಾಡಿದ್ದಾರೆ ಅಂತ ಹೇಳಿ ಎಲ್ಲಾ ನ್ಯೂಸ್ ಚಾನೆಲ್ ಅಲ್ಲಿ ಹಾಕೊಂಡ್ ದರ್ಶನ್ ಗ್ರೈಂಡರ್ ಮಿಷಿನ್ ಅಲ್ಲಿ ರುಬ್ಬಿದ್ದೇ ರುಬ್ಬಿದ್ದು. ಬಟ್ ಏನಂದ್ರೆ ನಮ್ಮ ಮಾಧ್ಯಮದವ್ರಿಗೆ ಕಾಮನ್ ಸೆನ್ಸ್, ಬೇಸಿಕ್ ನಾಲೆಜ್ ಅನ್ನೋದೇ ಇಲ್ಲ. ಈ ತರ ಎರಡೂ ಕೈಯಲ್ಲಿ ನೂರ ಎಂಟು ಬಾರಿ ನಾರ್ತ್ ಫೇಸಿಂಗ್ ಕಡೆ ಕುತ್ಕೊಂಡ್ ಮಾಡೋದ್ರಿಂದ ಅದು ಏಕದಂತ ಮುದ್ರಾ ಅಂತ ಹೇಳ್ತಾರೆ. ಆ ತರ ಮಾಡೋದ್ರಿಂದ ನಿಮ್ಮ ನಾಲೆಜ್ ಇಂಪ್ರೂವ್ ಆಗುತ್ತೆ. ದಯವಿಟ್ಟು ನಿಮ್ಮ ನಾಲೆಜ್ ನ ಇಂಪ್ರೂವ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದ್ರೂ ಮಂಡಿ ನೋವು, ಪಾದ ನೋವು ಇತ್ತಂದ್ರೆ ಆ ತರ ಇದೇ ತರ ನೋಡಿ, ಎರಡೂ ಕೈಯಲ್ಲಿ ನೂರ ಎಂಟು ಬಾರಿ ಮಾಡಿದ್ರೆ ನಿಮ್ಮ ಒಂದು ನಾಲೆಜ್ ಇಂಪ್ರೂವ್ ಆಗುತ್ತೆ. ಸೊ ದಯವಿಟ್ಟು ಮಾಧ್ಯಮದವರು ಯಾರೆಲ್ಲ ನಿನ್ನೆಯಿಂದ ಪ್ರಸಾರ ಮಾಡ್ಕೊಂಡು ಕೂತಿದ್ದೀರಾ, ನಿಮ್ಮ ನಾಲೆಜ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಈ ತರ ನೀವು ಸಹ ನೂರ ಎಂಟು ಬಾರಿ ನಾರ್ತ್ ಫೇಸಿಂಗ್ ಕಡೆ ಕುತ್ಕೊಂಡು ಮಾಡಿ, ಅದು ಏಕದಂತ ಮುದ್ರಾ ಅಂತ ಹೇಳಿ. ಸೊ ದರ್ಶನ್ ಅವ್ರು ಮಾಡ್ತಾ ಇದ್ದಿದ್ದು ಅಷ್ಟೇ, ಅವ್ರು ಏಕದಂತ ಮುದ್ರಾ, ಮೋಸ್ಟ್ಲಿ ಕಾಲ್ ನೋವು ಇತ್ತೇನೋ, ಅದಕ್ಕೋಸ್ಕರ ಅವರೊಂದು ಮುದ್ರಾ ಮಾಡ್ಕೊಂಡು ಬರ್ತಾ ಇದ್ರು. ಸೊ ಅದನ್ನು ಹೋಗ್ಬಿಟ್ಟು ನೀವು ಛಿದ್ರ ಛಿದ್ರ ಮಾಡಿ ಎಲ್ಲಾ ಮಾಧ್ಯಮಗಳಲ್ಲಿ ಅವ್ರ ಮೇಲೆ ಅಪಪ್ರಚಾರ ಕೊಟ್ರಿ. ಸೊ ಅಪಪ್ರಚಾರ ಕೊಡೋದು ಅದೇನ್ ಸರ್ವೇ ಸಾಮಾನ್ಯ. ನೀವು ಮಾಧ್ಯಮದವರು ಒಳ್ಳೇದಾಗ್ಲಿ, ಮುದ್ರನ್ ಮಾಡಿ ಸ್ವಲ್ಪ ನಿಮ್ಮ ನಾಲೆಜ್ ನ ಇಂಪ್ರೂವ್ ಮಾಡ್ಕೊಳ್ಳಿ.